Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ರವೆ ಕಿಚಡಿ ಮಾಡೋದು ಯಾವ ಥರ ಅಂತ ಬನ್ನಿ ಯಾವ ಥರ ನೋಡೋಣ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು. ಒಂದು ಸ್ವಲ್ಪ ಉಪ್ಪಿಟ್ಟು ಥರನೇ, ಆದರೆ ಉಪ್ಪಿಟ್ಟೆ ಅಂದ್ಕೊಳ್ಳಿ, ಆದರೆ ನಾನು ಇಟ್ಟಿರೋ ಹೆಸರು ಕಿಚಡಿ ಅಂತ. ಮಕ್ಕಳಿಗೆ ಸ್ವಲ್ಪ ಉಪ್ಪಿಟ್ಟು ಉದುರು ಉದುರು ಮಾಡ್ತಾರಲ್ವ, ಇದು ಸ್ವಲ್ಪ ಕಿಚಡಿ ಥರ ಮಾಡಿದ್ರೆ ಒಂಥರ ಸೂಪರ್ ಇರುತ್ತೆ ಮಕ್ಕಳಿಗೆ. ಬನ್ನಿ ಯಾವ ರೀತಿ ಅಂತ ಎಣ್ಣೆ ಒರೆಸಿ ನಾನು ಹುರ್ಕೋತಾ ಇದ್ದೀನಿ, ರವೆ ಹುರಿತಾ ಇದ್ದೀನಿ. ಕಲರ್ ಸ್ವಲ್ಪ ಮೆರೂನ್ ಕಲರ್ ಬರೋವರೆಗೂ ಸ್ವಲ್ಪ ಇದೇ ಥರ ಸ್ಲೋ ಉರಿ ಇಟ್ಕೊಂಡು ಹುರಿಬೇಕು ಫ್ರೆಂಡ್ಸ್. ನೋಡಿ ಕಾಣಿಸ್ತಾ ಇದೆಯಾ? ಇವಾಗ ಒಂದು ಹಂತಕ್ಕೆ ಆಗಿದೆ. ಇವಾಗ ತೆಗೆದ್ಬಿಡ್ತೀನಿ. ಇವಾಗ ಸ್ವಲ್ಪ ಕಲರ್ ಬಂದಿದೆ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗುತ್ತೆ ಅದ್ರದ್ದು ಕೂಡ. ನೋಡಿ ಸ್ವಲ್ಪ ಸ್ವಲ್ಪ ಮೆರೂನ್ ಕಲರ್ ಆಗಿದೆ. ಇವಾಗ ತೆಗಿಬೇಕು. ಇವಾಗ ಬನ್ನಿ ಇದಕ್ಕೆ ಏನೇನು ಬೇಕು ಅಂತ ತೆಗೆದ್ಬಿಟ್ಟು ನೋಡೋಣ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಒಂದೇ ಒಂದು ಟೊಮೊಟೊ. ಹಸಿಮೆಣಸಿನ್ಕಾಯಿ ಜಾಸ್ತಿ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಫುಲ್ ಸಪ್ಪೆ ಇದ್ದಾವೆ ಫ್ರೆಂಡ್ಸ್, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಆಯಿಲ್ ಆ್ಯಡ್ ಮಾಡಿಕೊಂಡು ಜೀರಿಗೆ, ಸಾಸಿವೆ ಚಿಟಪಟ ಅಂತ ಸಿಡ್ದಾದ್ಮೇಲೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಕಿಚಡಿ ಥರ ಮಾಡಿದ್ರೆ ಊಟ ಮಾಡ್ತಾರೆ, ಚಿಕ್ಕ ಮಕ್ಕಳು ಕೂಡ ನಡೆಯುತ್ತೆ ಇದು. ಇವಾಗ ಈರುಳ್ಳಿ ಮತ್ತು ಪುಟಾಣಿ ಮತ್ತು ಶೇಂಗಾ ಬೀಜ ಆ್ಯಡ್ ಮಾಡಿಕೊಂಡು ಮತ್ತೆ ಬಂದೆ ನೋಡಿ. ಶೇಂಗಾ ಬೀಜ ಮತ್ತು ಪುಟಾಣಿ ಮೊದಲೇ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗುತ್ತೆ, ಆಮೇಲೆ ಆ್ಯಡ್ ಮಾಡ್ಕೋಬಾರ್ದು. ಇವು ಕೂಡ ಸ್ವಲ್ಪ ಕಲರ್ ಬರೋವರೆಗೂ ತಿರುಗಿಸ್ಬಿಟ್ಟು ಮತ್ತೆ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಫುಲ್ ಸಪ್ಪೆ ಇದ್ದಾವೆ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಇವು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬಿಟ್ಟು ಕರಿಬೇವು ಕೂಡ ಸೇರಿಸ್ಕೋಬೇಕಿತ್ತು, ಆದರೆ ಫ್ರೆಶ್ ಇರಲಿಲ್ಲ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಇವಾಗ ನೋಡಿ ತೆಗೆದಿಟ್ಟುಕೊಂಡಿರುವ ರವೆ ನೋಡಿ ಫ್ರೆಂಡ್ಸ್ ಯಾವ ಕಲರ್ ಆಗಿದೆ ಅಂತ ನೋಡ್ಬೋದು ನೀವು. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ.
ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಇವಾಗ. ಫುಲ್ ಸ್ವಲ್ಪ ಮೆರೂನ್ ಕಲರ್ ಬರೋವರೆಗೂ ಸ್ವಲ್ಪ ಸ್ವಲ್ಪ ತಿರುಗಿಸ್ಬಿಡೋಣ ಚೆನ್ನಾಗಿ. ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ. ಜಾಸ್ತಿ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಸೂಪರ್ ಸ್ಮೆಲ್ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಜಾಸ್ತಿ ಬ್ಲ್ಯಾಕ್ ಕೂಡ ಆಗಬಾರ್ದು. ಇವಾಗ ಇದೇ ಟೈಮಲ್ಲಿ ಒಂದು ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಚಿಲ್ಡ್ರನ್ಸ್ ಏನಿರುತ್ತಾರಲ್ವ, ಅದಕ್ಕೆ ಅವರಿಗೆ ಊಟ ಇದು ಮಾಡಿಸೋಕೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಚಿಲ್ಡ್ರನ್ಸ್ಗೆ ತುಂಬ ಸೂಪರ್ ಇರುತ್ತೆ. ಇವಾಗ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಬೇಗ ಬೇಯುತ್ತೆ. ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ. ಏನಕ್ಕಂದರೆ ನಾನು ಬಗರಲ್ಲಿ ಜಾಸ್ತಿ ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ. ಇವಾಗ ನೋಡಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ಈ ಟೈಮಲ್ಲಿ ನಾವು ಸ್ವಲ್ಪ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ. ಇದೇ ಟೈಮಲ್ಲಿ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಒಂದೇ ನಿಮಿಷ ಒಂದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಪರ್ಫೆಕ್ಟ್ ಆಯಿತು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಹಸಿ ಸ್ಮೆಲ್ ಹೋಗಿದೆ, ಆದರೂ ನೀವು ನೋಡಬಹುದು. ಇವಾಗ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಆ್ಯಡ್ ಮಾಡಿಕೊಂಡೆ ನಾನು ಅಷ್ಟು ರವಕ್ಕೆ. ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದೆರಡು ನಿಮಿಷ ಮುಚ್ಚಿಬಿಡೋಣ. ಇವಾಗ ಇವಾಗ ನೋಡಿ, ಒಂದೆರಡು ನಿಮಿಷ ಆದಮೇಲೆ ಫುಲ್ ಉರಿ ಇಟ್ಕೊಂಡ್ಬಿಟ್ಟು ಇವಾಗ ರವೆ ಆ್ಯಡ್ ಮಾಡಿಕೊಂಡು ಬರ್ತೀನಿ. ಮತ್ತೆ ಒಂದೇ ಕೈಯಿಂದ ಆಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಪೂರ್ತಿ ಒಂದು ಸೈಡ್ ತಿರುಗಿಸ್ಕೊಂತ ಒಂದು ಸೈಡ್ ರವೆ ಆ್ಯಡ್ ಮಾಡ್ಕೊತ ತಿರುಗಿಸ್ಬೇಕು, ಇಲ್ಲಾಂದರೆ ಉಂಡೆ ಆಗಿಬಿಡುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದಿಸ್ಬೇಕಿದು. ನೋಡಿ, ಹಾಗೆ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡ್ಬಿಟ್ಟು ಕುದಿಸ್ಬೇಕು ಫ್ರೆಂಡ್ಸ್. ಇವಾಗ ಇನ್ನು ಹಲ್ಲು ಏನು ಬರಲ್ಲಲ್ಲ, ಮಕ್ಕಳಿಗೆ ಊಟ ಮಾಡಿದ್ರು ನಡೆಯುತ್ತೆ ಇದು. ಆ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೋಬಾರ್ದು, ಒಂದೆರಡು ಆ್ಯಡ್ ಮಾಡಿಕೊಂಡ್ರೆ ಸಾಕು, ಅವ್ರಿಗೆ ನಡೆಯುತ್ತೆ. ಒಂದು 5ರಿಂದ 10 ವರ್ಷದ ಮಕ್ಕಳಿಗೆ ಅಂತೂ ಇಷ್ಟು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇವಾಗ ನೋಡಿ, ಫುಲ್ಲು ಕುದೀತಾ ಇದೆ, ಚೆನ್ನಾಗಿ ಪರ್ಫೆಕ್ಟ್ ಆಗ್ತಾ ಇದೆ ನೋಡಿ. ಇವಾಗ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಅಷ್ಟು ಗಟ್ಟಿ ಕೂಡ ಆಗಬಾರ್ದು ಫ್ರೆಂಡ್ಸ್, ಅಷ್ಟೇ ಮೀಡಿಯಮ್ ಇರಬೇಕು. ನಾನು ನಮ್ಮ ಚಿಲ್ಡ್ರನಿಗೋಸ್ಕರ ಮಾಡ್ತಾಯಿದ್ದೀನಿ, ಹಾಗೆ ನನಗೂ ಕೂಡ ಇಷ್ಟ, ಅದಕ್ಕೋಸ್ಕರ ಬೆಳಗ್ಗೆ 8 ಗಂಟೆಗೆ ಮಾಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಒಂದು ಪ್ಲೇಟ್ ಮೇಲೆ ಸರ್ವ್ ಮಾಡ್ತೀನಿ, ನೀವು ನೋಡ್ಬೋದು. ತೆಳಗಿಳಿಸ್ತೀನಿ ಇವಾಗ. ತೆಳಗಿಳಿಸ್ಬಿಟ್ಟು ಗ್ಯಾಸ್ ಅಂತೂ ಆಫ್ ಮಾಡಿದೆ. ಒಂದು ಪ್ಲೇಟ್ ಮೇಲೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ, ಬನ್ನಿ ಯಾವ ಥರ ಆಗಿದೆ ಅಂತ. ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಸರ್ವ್ ಮಾಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ನೋಡಿ. ಒಂದು ಪ್ಲೇಟ್ ಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಮೆತ್ತಗೆ ಇರಬೇಕು. ಮಕ್ಕಳಂತೂ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಸೇಮ್ ಒಂಥರ ಕಿಚಡಿ ರವೆ ಕಿಚಡಿ ಮಾಡಿದ್ರೆ ಮುದ್ದೆ ಕಾಂಬಿನೇಷನ್ ಬರುತ್ತೆ ಇದರಲ್ಲಿ ಫ್ರೆಂಡ್ಸ್. ಏನಕ್ಕಂದರೆ ನಾವು ಜಾಸ್ತಿ ನೀರಿಟ್ಕೊಂಡು ಕುದಿಸ್ತೀವಲ್ಲ, ಚೆನ್ನಾಗಿ ಕುದ್ದು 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 ಎಷ್ಟು ಜಿಗಿ ಮಸ್ತ್ ಚೆನ್ನಾಗಿ ಮುದ್ದೆ ಊಟ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ನನಗಂತೂ ಮುದ್ದೆ ಮಾಡೋಕ್ಕೆ ಬರಲ್ಲ, ಆದರೆ ಇದರಿಂದನೇ ಮುದ್ದೆ ಟೇಸ್ಟ್ ನೋಡ್ತೀನಿ ನಾನು. ಸೂಪರ್. ಹಾಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನಾಳೆ ಮತ್ತೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.